Hi everyone, welcome back to my YouTube channel. ನಾನಿವತ್ತಿನ ಈ ವಿಡಿಯೋದಲ್ಲಿ ನನ್ನ ಮಗಳಿಗೆ ನಾನು ತುಂಬ ಪ್ಲೇಯಿಂಗ್ ಐಟಮ್ಸ್ನ ಆರ್ಡ್ರ್ ಮಾಡಿದ್ದೀನಿ amazon ಇಂದ. ಅದು ಹೇಗಿದೆ ಅಂತ ತೋರಿಸ್ತೀನಿ. ಆರ್ಡ್ರ್ ಮಾಡಿದ್ದೆ ಅಂದರೆ ನನ್ನ ಮಗಳಿಗೆ ಒನ್ ವೀಕ್ ಬಿಫೋರೇ amazon ಇಂದ ತುಂಬ ಐಟಮ್ಸ್ ಆರ್ಡ್ರ್ ಮಾಡಿದ್ದೆ ಆಟ ಆಡೋಕ್ಕೆ ಅಂತ. ಅವಳು ಇನ್ನೂ ತುಂಬ ಚಿಕ್ಕವಳು, ಟೂ ಮಂತ್ಸ್ ಬೇಬಿ, ಬಟ್ ಕೆಲವೊಂದು ಅವಳಿಗೆ ಯೂಸ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಸೊ ಹಂಗಾಗಿ amazon ಇಂದ ಆರ್ಡ್ರ್ ಮಾಡಿದ್ದೆ. ಫಸ್ಟ್ ಒನ್ನು ಇದು ಮರದ್ದು. ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಮಕ್ಕಳು ತುಂಬ ಟೂ ಮಂತ್ಸ್ ಆದಮೇಲೆ ಕೈಯನ್ನು ಬಾಯಲ್ಲಿ ಇಟ್ಕೊಳ್ಳೋದು ತುಂಬ ಮಾಡ್ತಾರೆ. ಅದನ್ನು ಅವಾಯ್ಡ್ ಮಾಡೋಕ್ಕೆ ಅವ್ರ ಕೈಗೆ ಇದನ್ನು ಕೊಟ್ಟರೆ ಖಂಡಿತ ಯೂಸ್ ಆಗುತ್ತೆ. Because ಇದು ಮರದ್ದಿರೋದ್ರಿಂದ ಅವ್ರಿಗೇನೂ ಎಫೆಕ್ಟ್ ಆಗಲ್ಲ. ಸೊ ಅವ್ರಿಗೆ ಆಟದ್ದು ಪ್ಲೇಯಿಂಗ್ ಐಟಮ್ ಕೂಡ ಆಗುತ್ತೆ. ಮತ್ತು ಅವ್ರೇನಾದರೂ ಕೈ ಏನಾದರೂ ತುಂಬ ಚೀಪೋದು ಅದೆಲ್ಲ ಮಾಡ್ತಾಯಿದ್ರೆ ಇದು it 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 helps a lot ಅಂತ ನನಗೆ ಅನ್ನಿಸ್ತು. ನಾನು ತುಂಬ ರಿವ್ಯೂಸ್ ನೋಡಿಬಿಟ್ಟು ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಇದು ಒಂದು, ಇದು ಒನ್ ಫಿಫ್ಟಿ ರುಪೀಸ್ ಇದೆ ಜಸ್ಟ್ ಅಷ್ಟೇ. ಬಟ್ ನನಗೆ ವರ್ತ್ ಅನ್ನಿಸ್ತು. ಮಕ್ಕಳಿಗೆ up to six months nine months they can use it. ಆಮೇಲೆ ನೆಕ್ಸ್ಟು ಇದು ನೀವೇ ಕೇಳಿಸ್ಕೊತಿದ್ದೀರಾ ಸೌಂಡ್ ಹೇಗಾಗ್ತಿದೆ ಅಂತ.
ಬಿಡ್ತಾರೆ.
ಮಕ್ಕಳು ಟೂ ಮಂತ್ಸ್ ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಸೌಂಡನ್ನ ರೆಕಗ್ನೈಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಈ ಸೌಂಡನ್ನ ರೆಕಗ್ನೈಸ್ ಅವಳು ಮಾಡ್ತಾಳೆ, ಇದು ಹೆಲ್ಪ್ ಆಗುತ್ತೆ ಅಂತ ನಾನು ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಈ ಥರದ್ದು ಒಂದು ಟೆನ್ ಐಟಮ್ಸ್ ಇದೆ ಒಂದೇ ಪ್ಯಾಕೆಟಲ್ಲಿ. amazon ಲ್ಲಿ ವರ್ತ್ ಅಂತಲೇ ಹೇಳ್ಬೋದು. Just two twenty rupees ಅನ್ ಟೂ ಟ್ವೆಂಟಿ ರುಪೀಸ್ ಇದೆ ಅಷ್ಟೇ. ಸೊ ಮತ್ತು ಇದನ್ನು ತೊಟ್ಲಿಗೂ ಕೂಡ ಕಟ್ಬೋದು ನೀಟಾಗಿ. ಯಾಕಂದರೆ ಅವಳು ತೊಟ್ಲಲ್ಲಿ ಮಲ್ಗಿ ನೋಡಿ ಅಳ್ತಿದ್ದಾಳೆ ಆಲ್ರೆಡಿ. ಅವಳು ತೊಟ್ಲಲ್ಲಿ ಮಲಗಿರ್ಬೇಕಾದ್ರೆ ನೀಟಾಗಿ ಅದನ್ನು ದಾರದಲ್ಲಿ ಕಟ್ಟಿದರೆ ಅವಳು ತುಂಬ ಅವಳು ವಿಜುವಲ್ಸು ತುಂಬ ಇಂಪ್ರೂವ್ ಆಗುತ್ತೆ, ಅವಳು ಕಲರ್ಸ್ನೆಲ್ಲ ಐಡೆಂಟಿಫೈ ಮಾಡ್ತಾಳೆ ಅಂತ ನನಗನ್ನಿಸ್ತು. ಸೊ ಅದಕ್ಕೆ ಅದನ್ನು ಆರ್ಡ್ರ್ ಮಾಡಿದೆ. ನೆಕ್ಸ್ಟ್ ಬಂದು ಇದು ಸಿಲಿಕಾನ್ದು, if you are seeing it. So ಅವಳು ಕೈ ಕೊಟ್ಟರೆ ಖಂಡಿತ ಬಾಯಿಗೆ ಹಾಕೋತಾಳೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಸೊ ಇದು ವರ್ತ್ ಅನ್ನಿಸ್ತು ನನಗೆ. ಝೀರೋ ಟು ಸಿಕ್ಸ್ ಮಂತ್ಸ್ ಬೇಬಿಗೆ it is very useful. So ಅದಕ್ಕೆ amazon ಇಂದ ಆರ್ಡ್ರ್ ಮಾಡಿದೆ. ಜಸ್ಟ್ ನೈಂಟಿ ರುಪೀಸ್ ಇದೆ ಇದು, ನಾಲ್ಕು ಪೀಸಸ್ ಇದೆ. ರನ್ ಮಾಡಿ ಅದನ್ನು,
ತಿನ್ನೋಕೆ ಏನಾರು ಕೊಟ್ಟು
ಇದನ್ನು ರನ್ ಮಾಡಿ, ಅದನ್ನು
ತಿನ್ನಕ್ಕೆ ಬರಲ್ಲ ಅವಳು ಆಟ ಆಡ್ಸೋಕೆ.
<laughs> ರನ್ ಮಾಡಿ. ಹಾಂ, ಇದು ಕ್ಯಾಟ್. ನೆಕ್ಸ್ಟದು ಮಾಡಿ, ಅದನ್ನು ಕೋಳಿ ಮರಿ ಮಾಡಿ, ಕೋಳಿ ಮರಿ. ವಾವ್,
ಏ
ಅದನ್ನು ಮಾಡಿ. ಇನ್ನೊಂದು ಪೆಂಗ್ವಿನ್, ಅದು ಏನದು? ಹ್ಞೂ
ಅದ್ಯಾಕ ಮಡ್ಕದಿದ್ದಾವ ಮುಂದಕ್ಕೆ.
ಹ್ಞೂ
ಓಹೋ ಹೋ,
ವಾವ್, ಅದೇ ತಿರ್ಕೊಂಡು ಹೋಗ್ತಾ ಇದೆ.
ಈ ಕಡೆ ಬಾ, ಈ ಕಡೆ ಬಾ. ಹಾ, ಮನೆ ಕತ್ತು.
ಓ, ಡ್ಯಾಶ್ ಹೊಡೆದು.
ನೋಡಿ, ಇವಾಗ ನಮ್ಮ ದೊಡ್ಡಮ್ಮ ತೊಟ್ಲಿಗೆ ಆ ಟಾಯ್ಸ್ನ ಆ ದಾರದ ಜೊತೆ ಇದು ಮಾಡಿಬಿಟ್ಟು ಕಟ್ತಾ ಇದ್ದಾರೆ. ಇದು ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ, ಮಕ್ಕಳು ಎದ್ದ ತಕ್ಷಣ ತೊಟ್ಲಲ್ಲಿ ಕೆಲವೊಂದು ಸಲ ಒಬ್ಬೊಬ್ಬರೇ ಆಟ ಆಡ್ತಿರ್ತಾರೆ. ಆವಾಗ ತುಂಬ ಮೇಲೆ ನೋಡೋದು, ಕತ್ತೆತ್ತಿ ಅದೆಲ್ಲ ಮಾಡ್ತಾರೆ. ಅದೇ ಪ್ರಾಕ್ಟೀಸ್ ಆಗಿಬಿಡುತ್ತೆ ಅವ್ರಿಗೆ. ಇದು ಕಲರ್ ಐಡೆಂಟಿಫಿಕೇಷನ್ಗೆ ಬೆಸ್ಟ್ ಪ್ರೋಸೆಸ್ ಅಂತಲೇ ನಾನು ಹೇಳ್ತೀನಿ. Thank you.